ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಕರ್ನಾಟಕ ರಾಜ್ಯದ ಎಲ್ಲ ಗ್ರಾಮೀಣ ಪ್ರದೇಶದಲ್ಲಿ ಹೊಸದಾಗಿ plot ಅಥವಾ ಮನೆ ಅಥವಾ ಜಾಗ ಖರೀದಿ ಮಾಡಿದವರಿಗೆ ಗುಡ್ ನ್ಯೂಸ್ ನೀಡಲಾಗಿದೆ. ಕರ್ನಾಟಕ ರಾಜ್ಯದ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಿಂದ ಹಾಗೂ ರಾಜ್ಯ ಕಂದಾಯ ಇಲಾಖೆಯಿಂದ ಮತ್ತು ಕರ್ನಾಟಕ ಸರ್ಕಾರದಿಂದ ಭರ್ಜರಿ ಬಂಪರ್ ಗಿಫ್ಟ್ ನೀಡಲಾಗಿದೆ. ಯಾರೆಲ್ಲ ಕೃಷಿ ಜಮೀನುಗಳಲ್ಲಿ NA ಇಲ್ಲದೆ plot ಖರೀದಿಸಿದವರಿಗೆ ಮತ್ತು ಮನೆ ಖರೀದಿ ಮಾಡಿದವರಿಗೆ e-Swattu ಅಂದರೆ e-Khata ನೀಡಲಾಗುತ್ತಿದ್ದು, ಎಲ್ಲ ಆಸ್ತಿಗಳು gram Panchayat ವ್ಯಾಪ್ತಿಯಲ್ಲಿ ನೋಂದಣಿ ಮಾಡಲಾಗುತ್ತಿದೆ. ಕೃಷಿ ಜಮೀನುಗಳಲ್ಲಿ ಅಂದರೆ ಹೊಲದಲ್ಲಿ ಇತ್ತೀಚೆಗೆ ಗ್ರಾಮೀಣ ಪ್ರದೇಶಕ್ಕೆ ಅಂಟಿಕೊಂಡಿರುವ ಊರಿನ ಸುತ್ತಮುತ್ತಲಿನ ಕೃಷಿ ಜಮೀನುಗಳಲ್ಲಿ ಹೊಸದಾಗಿ plot ಹಾಕಿ ಮಾರಾಟ ಮಾಡುತ್ತಾರೆ. ಅಂತಹ NA ಇಲ್ಲದ ನಿವೇಶನಗಳಿಗೆ ಸರ್ಕಾರವು ಈಗ ರಾಜ್ಯದ ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲಿ e-Swattu ತಂತ್ರಾಂಶದಲ್ಲಿ ಅಂದರೆ e Khata ನೀಡಲಾಗುತ್ತಿದೆ. ಇಂತಹ ಆಸ್ತಿಗಳಿಗೆ ಗ್ರಾಮ ಪಂಚಾಯಿತಿಗಳಲ್ಲಿ ಲೆವೆನ್ ಬಿ ಖಾತೆಗಳನ್ನು ನೀಡಲಾಗುತ್ತಿದ್ದು, ಪ್ಲಾಟ್ನ ಮಾಲೀಕರು ಗ್ರಾಮ ಪಂಚಾಯಿತಿಗಳಲ್ಲಿ ನೋಂದಾಯಿಸಿಕೊಳ್ಳಬಹುದಾಗಿದೆ. ಗ್ರಾಮ ಠಾಣಾ ವ್ಯಾಪ್ತಿಯಲ್ಲಿ ಒಳಪಡುವ ಆಸ್ತಿಗಳಿಗೆ A khata ಮತ್ತು ಬಿ ಖಾತೆ ಹಾಗೂ ಫಾರಂ ನಂಬರ್ ನೈನ್ ಮತ್ತು ಫಾರಂ ನಂಬರ್ ಎಲೆವೆನ್ನಲ್ಲಿ ಆಸ್ತಿಗಳನ್ನು ನೋಂದಾಯಿಸಲಾಗುತ್ತಿದೆ. ಒಟ್ಟಿನಲ್ಲಿ ಗ್ರಾಮ ಪಂಚಾಯಿತಿಗೆ ಒಳಪಡುವ ರಾಜ್ಯದ ಎಲ್ಲ ಕೃಷಿ ಜಮೀನುಗಳಲ್ಲಿ plot, ನಿವೇಶನ, ಜಾಗ, ಮನೆಗಳಿಗೆ e Khata ನೀಡಲಾಗುತ್ತಿದೆ. ನಾವು ಈಗಾಗಲೇ ಗ್ರಾಮ ಪಂಚಾಯಿತಿಯಲ್ಲಿ ಮ್ಯೂಟೇಶನ್ ಮಾಡಿಕೊಂಡಿದ್ದರೆ ನಮ್ಮ ಆಸ್ತಿಯು e Khata ಆಗಿದೇನೋ ಅಥವಾ ಇಲ್ಲವೋ ಅನ್ನೋದನ್ನು ಹೇಗೆ ಚೆಕ್ ಮಾಡಬಹುದು, ನಮಗೆ ಪ್ರಾಪರ್ಟಿ I D ಸಿಕ್ಕಿದೆಯಾ ಅಥವಾ ಇಲ್ವಾ ಅನ್ನೋದನ್ನು ಹೇಗೆ ಚೆಕ್ ಮಾಡಬಹುದು? ಹಾಗಿದ್ರೆ ಈ ಖಾತೆಯಲ್ಲಿ ನೋಂದಾಯಿಸಿಕೊಂಡಿದ್ರೆ ಮನೆ ಕಟ್ಟಲು ಬ್ಯಾಂಕುಗಳು ಹಳ್ಳಿಯಲ್ಲಿರುವ ಜಾಗಕ್ಕೂ ಕೂಡ ಸಾಲ ಸೌಲಭ್ಯವನ್ನ ನೀಡುತ್ತಾರೆ. ಅಥವಾ ಈಗಾಗಲೇ ಮನೆ ಕಟ್ಟಿದ್ದರೆ ಮನೆ ಮೇಲೆ ಯಾವ ಬ್ಯಾಂಕಿನಿಂದಲೂ ಕೂಡ ಸಾಲ ಸೌಲಭ್ಯವನ್ನ ಪಡೆಯಬಹುದಾಗಿದೆ. ಜೊತೆಗೆ ಈ ಖಾತೆಯಲ್ಲಿ ನೋಂದಾಯಿಸಿದ್ರೆ ರಸ್ತೆ, ಚರಂಡಿ, ವಿದ್ಯುತ್, ನೀರು ಸರಬರಾಜು, ಗ್ರಾಮ ಪಂಚಾಯಿತಿಯ ಎಲ್ಲ ಸೌಲಭ್ಯಗಳು ಒದಗಿಸಲಾಗುತ್ತದೆ. ಒಂದು ವೇಳೆ ನೀಡದಿದ್ದರೆ ನೀವು ಪ್ರಶ್ನೆ ಮಾಡಬಹುದಾಗಿದೆ. ಬನ್ನಿ, ಸರ್ಕಾರದಿಂದಲೇ ಎಲ್ಲ ಗ್ರಾಮೀಣ ಆಸ್ತಿಗಳನ್ನು ಈ ಖಾತೆಗಳಲ್ಲಿ ನೋಂದಣಿ ಮಾಡಲಾಗುತ್ತಿದ್ದು, ನಿಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ನಿಮ್ಮ ಆಸ್ತಿಗೆ ಪ್ರಾಪರ್ಟಿ I D ಸಿಕ್ಕಿದೆಯಾ ಮತ್ತು ಲೆವೆನ್ ಬಿ ಈ ಖಾತೆ ನೋಂದಣಿ ಆಗಿದೆಯಾ ಹಾಗೂ ನಮ್ಮ ಆಸ್ತಿಗೆ ಆನ್ಲೈನ್ನಲ್ಲಿ ತೆರಿಗೆಯನ್ನು ಹೇಗೆ ಪಾವತಿ ಮಾಡಬಹುದು ಮತ್ತು ನಮ್ಮ ಆಸ್ತಿಯನ್ನು ಗ್ರಾಮ ಪಂಚಾಯಿತಿಯಲ್ಲಿ ನೋಂದಣಿ ಆಗಿರುವುದನ್ನು ಹುಡುಕುವುದು ಹೇಗೆ ಅನ್ನುವ ಲೈವ್ ವಿಧಾನವನ್ನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸಿಕೊಡಲಾಗುತ್ತಿದ್ದು, ಈ ವಿಡಿಯೋವನ್ನು ಫಾಲೋ ಮಾಡಿ ನಿಮ್ಮ ಆಸ್ತಿಯನ್ನು ಹುಡುಕಿ ಹಾಗೂ ನಿಮ್ಮ ಆಸ್ತಿಯ ತೆರಿಗೆಯನ್ನು ಯಾವ ರೀತಿಯಾಗಿ ಆನ್ಲೈನ್ ಮೂಲಕ ಪಾವತಿ ಮಾಡಬಹುದು ಅನ್ನೋದನ್ನ, ಅಂದರೆ ಗ್ರಾಮೀಣ ಪ್ರದೇಶದಲ್ಲಿ NA ಇಲ್ಲದೆ ಕೃಷಿ ಜಮೀನುಗಳಲ್ಲಿ ಹೊಸದಾಗಿ plot ಅಥವಾ ನಿವೇಶನ ಅಥವಾ ಮನೆಯನ್ನು ಖರೀದಿ ಮಾಡಿದ್ದರೂ ಕೂಡ ಅದನ್ನು ಗ್ರಾಮ ಪಂಚಾಯಿತಿಯಲ್ಲಿ e Khata ಅಥವಾ ಇ ಸ್ವತ್ತಿನಲ್ಲಿ ನೋಂದಣಿ ಮಾಡಿಕೊಂಡು ಅದಕ್ಕೆ ಪ್ರಾಪರ್ಟಿ I D ನಂಬರನ್ನು ಪಡೆದುಕೊಂಡು ಅದರ ತೆರಿಗೆಯನ್ನು ಇನ್ನು ಮುಂದೆ ಪ್ರತಿ ವರ್ಷವೂ ಆನ್ಲೈನ್ನಲ್ಲಿ ಹೇಗೆ ಪಾವತಿ ಮಾಡಬಹುದು ಅನ್ನೋದನ್ನು ಕಂಪ್ಲೀಟ್ ಆಗಿ ಲೈವ್ ಆಗಿ ತೋರಿಸ್ತೇನೆ. ಗ್ರಾಮ ಪಂಚಾಯಿತಿಯಲ್ಲಿ ಲೆವೆನ್ ಬಿ ಖಾತೆಯನ್ನಾಗಿ ನೋಂದಣಿ ಮಾಡಿಕೊಳ್ಳಲಾಗುತ್ತಿದ್ದು, ಅದಕ್ಕೂ ಕೂಡ ಪ್ರಾಪರ್ಟಿ I ಡಿಯನ್ನು ನೀಡಲಾಗುತ್ತಿದೆ. ಅದನ್ನು ಆನ್ಲೈನ್ ಮೂಲಕ ನಮ್ಮ ಆಸ್ತಿಯ ಪ್ರಾಪರ್ಟಿ I ಡಿಯನ್ನು ಹುಡುಕುವುದು ಹೇಗೆ, ಅದನ್ನು ಟ್ಯಾಕ್ಸ್ ಅಂದರೆ ತೆರಿಗೆಯನ್ನು ಪಾವತಿ ಮಾಡುವುದು ಹೇಗೆ ಅನ್ನೋದನ್ನ ಲೈವ್ ಆಗಿ ತೋರಿಸ್ತೇನೆ. ಎಲ್ಲಿಯೂ ಕೂಡ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಈ ರೀತಿಯಾಗಿ ಗೂಗಲಲ್ಲಿ ಈ ಒಂದು ಗೂಗಲ್ ಅಂತ ಟೈಪ್ ಮಾಡಿ ಈ ಒಂದು ಸರ್ಚ್ ಇಂಜಿನ್ ಓಪನ್ ಆಗುತ್ತೆ. ಗೂಗಲಲ್ಲಿ ನಿಮ್ಮ ಒಂದು NA ಇಲ್ಲದೆ ಇರುವ ಗ್ರಾಮ ಪ್ರದೇಶಗಳಲ್ಲಿ, ಅಂದರೆ gram Panchayat ವ್ಯಾಪ್ತಿಯಲ್ಲಿ ನೀವೇನಾದರೂ plot ಪಡೆದುಕೊಂಡಿದ್ದರೆ ಅದನ್ನು ಇತ್ತೀಚೆಗೆ ಲೆವೆನ್ ಬಿ ಖಾತೆಯನ್ನಾಗಿ ಮಾಡಲಾಗುತ್ತಿದೆ. ಅಂದರೆ ನೀವು ಒಂದು NA ಮಾಡಿಸಿದಂತೆ ಆಗುತ್ತದೆ. ಲೆವೆನ್ ಬಿ ಮಾಡುವ ಮೂಲಕ ನಿಮಗೆ ಯಾವ ರೀತಿಯಾಗಿ ಈ ಒಂದು ಎನ್ ಎ ಪ್ಲಾಟ್ಗಳಿಗೆ ಅವಕಾಶ ಸಿಗುತ್ತಲ್ಲ ಆ ರೀತಿಯಾಗಿ ಆಗುತ್ತೆ. ಈ ಒಂದು ಗೂಗಲಲ್ಲಿ ಬಿ ಎಸ್ ಕೆ ಅಂತ ಟೈಪ್ ಮಾಡಿ, ಬಿ ಎಸ್ ಕೆ ಟೈಪ್ ಮಾಡಿದ ತಕ್ಷಣ ಸರ್ಚ್ ಮಾಡಿ. ಸರ್ಚ್ ಮಾಡಿದ ಮೇಲೆ ಈ ರೀತಿಯಾಗಿ ಈ ಒಂದು ಕರ್ನಾಟಕ ಸರ್ಕಾರ ಬಿ ಎಸ್ ಕೆ ಅಂತ ಇದೆ ನೋಡಿ ಇಲ್ಲಿ ಮೇಲ್ಗಡೆ, ಅದನ್ನು ನೀವು ಫಸ್ಟ್ಗೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಒಂದು ಕರ್ನಾಟಕ ಸರ್ಕಾರದ ಬಾಪೂಜಿ ಸೇವಾ ಕೇಂದ್ರ ಅಂತ ಇದೆ ನೋಡಿ, ರೂರಲ್ ಡೆವಲಪ್ಮೆಂಟ್ ಅಂಡ್ ಪಂಚಾಯತ್ ರಾಜ್ ಇಲಾಖೆ. ಈ ಒಂದು ವೆಬ್ಸೈಟ್ ಕಂಪ್ಲೀಟ್ ಆಗಿ ಈ ರೀತಿಯಾಗಿ ನಿಮ್ಮ ಮುಂದ್ಗಡೆ ಓಪನ್ ಆಗುತ್ತೆ. ಇದು ಕರ್ನಾಟಕ ಸರ್ಕಾರದ್ದಿದೆ. ಈ ರೀತಿಯಾಗಿ ನೋಡಿ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಕರ್ನಾಟಕ ಸರ್ಕಾರ ಅಂತ ಇದೆ ನೋಡಿ. ಈ ರೀತಿಯಾಗಿ ನೀವು ಕೂಡ ನಿಮ್ಮ ಮೊಬೈಲ್ನಲ್ಲಿ ಅಥವಾ ನಿಮ್ಮ ಕಂಪ್ಯೂಟರ್ನಲ್ಲಿ ಓಪನ್ ಮಾಡಿ ನೋಡ್ಬೋದು. ಇದು ಮುಖಪುಟ, ವಿವರವಾದ ಮಾಹಿತಿ, ಸೇವೆಗಳು, ಸಹಾಯ, ಈ ರೀತಿಯಾಗಿ ಒಂದು ಬಾಪೂಜಿ ಸೇವಾ ಕೇಂದ್ರ ಅಂತ ವೆಬ್ಸೈಟ್ ಇದೆ. ಇಲ್ಲಿ ಸೇವೆಗಳ ಮೇಲೆ ನೀವು ಕ್ಲಿಕ್ ಮಾಡಿಕೊಂಡು ಈ ರೀತಿಯಾಗಿ ಎಷ್ಟು ಸೇವೆಗಳಿವೆ ನೋಡಿ. ಸಾಮಾನ್ಯ ಸೇವೆಗಳು ಅಂತ ಇದೆ, ನಿಮ್ಮ ಆಸ್ತಿ ತೆರಿಗೆಯನ್ನು ನೀವು ಪಾವತಿಸಬೇಕೆ ಅಂತ ಕ್ವಶನ್ ಮಾರ್ಕ್ ಇದೆ ನೋಡಿ. ಮತ್ತು ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅಂತ ಇದೆ, ವ್ಯಾಪಾರ ಸಂಬಂಧಿತ ಮತ್ತು ಇತರೆ ಇಲಾಖೆಗಳು ಅಂತ ಇದೆ ನೋಡಿ. ಇಲ್ಲಿ ನಾವು ಆಸ್ತಿ ಸಂಬಂಧಿತ ಕೆಳಗಡೆ ನೋಡಿ, ಆಸ್ತಿ ತೆರಿಗೆ ಪಾವತಿಸಿ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಮತ್ತೆ ಈ ರೀತಿಯಾಗಿ ಓಪನ್ ಆಗುತ್ತೆ. ಓಪನ್ ಆದಮೇಲೆ ಒಂದೇ ಸೂರಿನಡಿ ಅಗತ್ಯ ಸೇವೆಗಳು ಲಭ್ಯ ಆಸ್ತಿ ತೆರಿಗೆ ಅಂತ ಇದೆ ನೋಡಿ. ಇಲ್ಲಿ ಪಕ್ಕದಲ್ಲಿ ಕಾಣಿಸ್ತಾ ಇದೆ ನೋಡಿ, ಆಸ್ತಿ ತೆರಿಗೆಯು ಒಬ್ಬ ವ್ಯಕ್ತಿಯು ತನ್ನ ಸ್ವಂತ ಅಥವಾ ಇತರ ಕಾನೂನಾತ್ಮಕ ಮಾಲೀಕತ್ವದ ಆಸ್ತಿಯ ಮೇಲೆ ಪಾವತಿಸುವ ತೆರಿಗೆಯಾಗಿದೆ ಅಂತ ನೋಡಿ. ಇಲ್ಲಿ ಪಕ್ಕದಲ್ಲಿ ಆಸ್ತಿ ತೆರಿಗೆ ಪಾವತಿಸಿ ಮೇಲೆ ನಾನು ಕ್ಲಿಕ್ ಮಾಡ್ತಾ ಇದ್ದೇನೆ. ಆಸ್ತಿ ತೆರಿಗೆ ಪಾವತಿಸಿ ಮೇಲೆ ನಾನು ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ ಕೇಳುತ್ತೆ. ಮೊಬೈಲ್ ನಂಬರನ್ನು ಹಾಕಿ ಅದಕ್ಕೆ ಒಂದು ಒ ಟಿ ಪಿ ಬರುತ್ತೆ. ಆ ಒಂದು ಒ ಟಿ ಪಿಯನ್ನು ನೀವು ಇಲ್ಲಿ ಹಾಕಬೇಕಾಗುತ್ತೆ. ಯಾವ ಒಂದು ಮೊಬೈಲ್ ನಂಬರ್ ಕೂಡ ಕೊಟ್ಟರೂ ಕೂಡ ನಡೆಯುತ್ತೆ. ಅಂದರೆ ಇದೊಂದು ಲಾಗಿನ್ ಕೇಳುತ್ತೆ ಅಷ್ಟೇ, ಮತ್ತೇನಿಲ್ಲ. ಒಂದು ವೇಳೆ ನಿಮ್ಮ ಒಂದು ಲಾಗಿನ್ ಇದ್ದಿದ್ದಿಲ್ಲ ಅಂತಂದರೆ ನೀವು ಲಾಗಿನನ್ನು ಕ್ರಿಯೇಟ್ ಮಾಡ್ಕೋಬಹುದು. ಇದೇ ಒಂದು ವೆಬ್ಸೈಟಲ್ಲಿ ಸೈನ್ ಇನ್ ಆಗ್ಬೋದು. ಇಲ್ಲಿ ನೋಡಿ, ಒ ಟಿ ಪಿ ಬಂತು. ಒ ಟಿ ಪಿಯನ್ನು ಹಾಕ್ತಾ ಇದ್ದೇನೆ. ನೀವು ಕೂಡ ನಿಮ್ಮ ಮೊಬೈಲ್ನಲ್ಲಿ ಬಂದಿರತಕ್ಕಂಥ ಒ ಟಿ ಪಿಯನ್ನು ಹಾಕಿ. ಇಲ್ಲಿ ಕ್ಯಾಪೆಚ್ಚ ನಮೂದಿಸಿ ಅಂತ ಇದೆ ನೋಡಿ. ಈ ಒಂದು ಏನು ಕಾಣಿಸ್ತಾ ಇದೆಯಲ್ಲ ಆ ಒಂದು ಕ್ಯಾಪೆಚ್ಚನ ಈ ಒಂದು ಬಾಕ್ಸಲ್ಲಿ ನೀವು ಹಾಕ್ತಾ ಹಾಕಿ. ನಾನು ಕೂಡ ಹಾಕ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ಕ್ಯಾಪೆಚ್ಚ ಹಾಕಿ ಲಾಗಿನ್ ಆಗಿ. ಲಾಗಿನ್ ಆದಮೇಲೆ ಅದೇ ವೆಬ್ಸೈಟು ನಮ್ಮದು ಒಂದು ಲಾಗಿನ್ ಓಪನ್ ಆಗುತ್ತೆ ನೋಡಿ. ಕಂಪ್ಲೀಟಾಗಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ, ಕರ್ನಾಟಕ ಸರ್ಕಾರ, ಅಪ್ಲಿಕೇಶನ್ ಇತಿಹಾಸ ಈ ರೀತಿಯಾಗಿ ಕಂಪ್ಲೀಟಾಗಿ ನೋಡಿ ವೆಬ್ಸೈಟ್ ಯಾವ ರೀತಿಯಾಗಿ ಇಂಟರ್ಫೇಸ್ ಇದೆ ಅಂತ. ಅರ್ಜಿ ಸಲ್ಲಿಸಿರುವ ಅರ್ಜಿಗಳು, ಕರಡು ಅರ್ಜಿಗಳು ಈ ರೀತಿಯಾಗಿದೆ ನೋಡಿ. ತ್ವರಿತ ಸಂಪರ್ಕಗಳು, ಪಾವತಿ ನಮೂನೆ ಲೆವೆನ್ ಎ ಮತ್ತು eleven B, M G N R E G A ಅಡಿಯಲ್ಲಿ ಕಾರ್ಮಿಕರಿಗೆ ಜಾಬ್ ಕಾರ್ಡ್ ವಿತರಣೆ, ಇದೆಲ್ಲ ಜನಪ್ರಿಯ ಸೇವೆಗಳು. ಇಲ್ಲಿ ಕೇವಲ ನಿಮ್ಮ ಒಂದು plot ಲೆವೆನ್ ಬಿ ಆಗಿದೆನೋ ಇಲ್ಲವೋ ಅಥವಾ E-Swattu ಆಗಿದೆನೋ ಇಲ್ಲವೋ ಚೆಕ್ ಮಾಡೋದಲ್ಲದೆ ಇತರ ಸೇವೆಗಳು ಕೂಡ ಲಭ್ಯ ಇವೆ. ಇಲ್ಲಿ ಮತ್ತೆ ಸೇವೆಗಳ ಮೇಲೆ ಕ್ಲಿಕ್ ಮಾಡಿ, ಆಸ್ತಿ ತೆರಿಗೆ ಮೇಲೆ ಕ್ಲಿಕ್ ಮಾಡಿ, ಒಂದೇ ಸೂರಿನಡಿ ಅಗತ್ಯ ಸೇವೆಗಳು ಲಭ್ಯ ಅಂತ ಇದೆ ನೋಡಿ. ಇಲ್ಲಿ ಆ ನೋಡಿ, ಆಸ್ತಿ ತೆರಿಗೆಯು ಒಬ್ಬ ವ್ಯಕ್ತಿಯು ತನ್ನ ಸ್ವಂತ ಅಥವಾ ಇತರ ಕಾನೂನಾತ್ಮಕ ಅಂತ ಇದೆ ನೋಡಿ. ತೆರಿಗೆ ಪಾವತಿಸಿ ಮೇಲೆ ನೀವು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಆಸ್ತಿ ತೆರಿಗೆ ಅಂತ ಒಂದು ಕಂಪ್ಲೀಟ್ ಮತ್ತೊಂದು ನೆಕ್ಸ್ಟ್ ಈ ಒಂದು ಪೇಜ್ ಓಪನ್ ಆಗುತ್ತೆ. ಕೆಳಗೆ ತಗೊಳ್ಳಿ, ಇವರಿಂದ ಹುಡುಕಿ ಅಂತ ಇದೆ. ಎರಡು ಆಪ್ಷನ್ನಲ್ಲಿ ನೀವು ನಿಮ್ಮ ಆಸ್ತಿಯನ್ನು ಹುಡುಕಿ ಅದರ ಒಂದು ಟ್ಯಾಕ್ಸನ್ನು ನೀವು ಪೇ ಮಾಡಬಹುದು, ಅಂದರೆ ಆಸ್ತಿ ತೆರಿಗೆಯನ್ನು ಪಾವತಿ ಮಾಡಬಹುದು. ನಿಮ್ಮ ಬಳಿ ಈಗಾಗಲೇ ಟ್ಯಾಕ್ಸ್ I D number ಇದ್ದರೆ ಆ ಒಂದು ಹಾಕಿ, ಹದಿನೆಂಟು ಡಿಜಿಟ್ ಇರುತ್ತೆ, ಹಾಕಿ ಪೇ ಮಾಡ್ಬೋದು. ನಾನು ಆ ಥರ ಮಾಡ್ತಾ ಇಲ್ಲ. ಗ್ರಾಮದವರೆಗೆ ಅಂತ ಇದೆ ನೋಡಿ, ಅದನ್ನು ನಾನು ಕ್ಲಿಕ್ ಮಾಡಿಕೊಂಡು ನಮ್ಮ ಒಂದು ಜಿಲ್ಲೆಯನ್ನು ಆಯ್ಕೆ ಮಾಡ್ಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ನಿಮ್ಮದು ಕೂಡ ಯಾವ ಜಿಲ್ಲೆಯಾಗಿರುತ್ತೆ ಆ ಜಿಲ್ಲೆಯನ್ನು ಸೆಲೆಕ್ಟ್ ಮಾಡಿಕೊಂಡು ನೆಕ್ಸ್ಟ್ ಮತ್ತೆ ತಾಲೂಕಾ ಪಂಚಾಯಿತಿಯನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಒಂದು ತಾಲೂಕು ಯಾವುದು ಬರುತ್ತೆ ಆ ಒಂದು ತಾಲೂಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆನಂತರ ನೆಕ್ಸ್ಟ್ ಇಲ್ಲೇ ನೋಡಿ gram Panchayat ಅಂತ ಇದೆಯಲ್ಲ, ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಈ ಒಂದು ಗ್ರಾಮ ಯಾವುದಿದೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೋಡಿ, ನಾನು ಗ್ರಾಮ ಪಂಚಾಯಿತಿಯನ್ನು ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೇನೆ.
gram Panchayat ಆಯಿತು. ಆನಂತರ gram Panchayat ಒಳಪಡ್ತಕ್ಕಂತಹ ಎಷ್ಟು ಗ್ರಾಮಗಳಿವೆ ಅದೆಲ್ಲ ಲಿಸ್ಟ್ ಓಪನ್ ಆಗುತ್ತೆ. ಅಲ್ಲಿ ನೀವು ಸೆಲೆಕ್ಟ್ ಮಾಡಿಕೊಂಡು ಆಸ್ತಿ I D ಪಕ್ಕದಲ್ಲಿ ಲಿಸ್ಟ್ ಬಂತು. ಅಂದರೆ ಆ ಒಂದು gram Panchayat ವ್ಯಾಪ್ತಿಯಲ್ಲಿ ಆ ಗ್ರಾಮದಲ್ಲಿ ಎಷ್ಟು ಆಸ್ತಿಗಳನ್ನು ನೋಂದಾಯಿಸಲಾಗಿದೆ ಆ ಒಂದು ಕಂಪ್ಲೀಟ್ ಲಿಸ್ಟ್ ಇಲ್ಲಿದೆ. ಅಂದರೆ ಯಾರೆಲ್ಲ plot ಖರೀದಿ ಮಾಡಿದ್ದಾರೆ NA ಇಲ್ಲದೆ ಕೃಷಿ ಜಮೀನುಗಳಲ್ಲಿ plot ಖರೀದಿ ಮಾಡಿ ಅಲ್ಲಿ ಏನಾದರೂ ಒಂದು ರೂಮು ಅಥವಾ ಎರಡು ರೂಮು ಅಥವಾ ಮನೆ ಯಾರಾದರೂ ಕಟ್ಟಿಕೊಂಡಿದ್ದರೆ ಅಂತಹ ಎಲ್ಲ ಆಸ್ತಿಗಳನ್ನು gram Panchayat ವ್ಯಾಪ್ತಿಯಲ್ಲಿ e Khata ಲೆವೆನ್ ಬಿಯಲ್ಲಿ ನೋಂದಣಿ ಮಾಡಲಾಗಿದೆ. ಈ ಒಂದು ಸರ್ಚ್ ಬಾರ್ ಇದೆಯಲ್ಲ, ಅಲ್ಲಿ ನಾನು ಹೆಸರನ್ನು ಟೈಪ್ ಮಾಡಿ ಸರ್ಚ್ ಮಾಡ್ತೇನೆ. ನೀವು ಕೂಡ ನಿಮ್ಮ ಊರಿನಲ್ಲಿರ್ತಕ್ಕಂತಹ ಯಾವುದೇ ಆಸ್ತಿಯನ್ನು ನೀವು ಖರೀದಿ ಮಾಡಿದರೆ ಹೆಸರ ಮೂಲಕ ಕನ್ನಡ ಅಕ್ಷರಗಳ ಮೂಲಕ ಸರ್ಚ್ ಮಾಡ್ಬೋದು. ನಾನು ಸರ್ಚ್ ಮಾಡಿ ಹುಡುಕಿ ಮೇಲೆ ನಾನು ಕ್ಲಿಕ್ ಮಾಡ್ತೇನೆ. ಕ್ಲಿಕ್ ಮಾಡಿದ ತಕ್ಷಣ current year demand is not generated for your property I D, please check on notify to P D O to inform ಅಂತ ಇದೆ ನೋಡಿ. ಅಂದರೆ ಪಿ ಡಿ ಒಗೆ ಸೂಚನೆ ಕೊಡಿ, ನಿಮ್ಮ ಈ ವರ್ಷದ ಆಸ್ತಿ ತೆರಿಗೆ ಯಾವುದು ಬಾಕಿ ಉಳಿದಿಲ್ಲ ಅಂತ ಬಂದಿದೆ. ಇಲ್ಲಿ ಯಾವುದಾದ್ರೂ ಬಾಕಿ ಉಳಿದಿದೆನಾ ಬೇರೆಯವ್ರದ್ದು ಚೆಕ್ ಮಾಡ್ತಾ ಇದ್ದೇನೆ ನೋಡಿ, ಅದು ಕೂಡ ಬಾಕಿ ಉಳಿದಿಲ್ಲ. ನೋಡೋಣ ಯಾವ ರೀತಿ ಬರುತ್ತೆ, ಬೇರೆಯವ್ರದ್ದು ಯಾರಾದರೂ ಇದ್ದರೆ ಸರ್ಚ್ ಮಾಡೋಣ. ಮತ್ತೆ ಆಸ್ತಿ ತೆರಿಗೆ ಪಾವತಿ ಮಾಡಬೇಕು ಅಂತಂದರೆ ಹೇಗೆಲ್ಲ ಪ್ರಕ್ರಿಯೆ ಇದೆ ಅನ್ನೋದನ್ನು ನೋಡೋಣ. ಹಾಂ, ಕೆಳಗಡೆ ಬಂತು ನೋಡಿ, ಆಸ್ತಿ I D, ಮಾಲೀಕರ ಹೆಸರು ಮತ್ತು ಆಸ್ತಿ I D, ತಂದೆಯ ಹೆಸರು, ಮತ್ತು ಈ ಪಕ್ಕದಲ್ಲಿ ಆಸ್ತಿ ಸಂಖ್ಯೆ ಇದೆ, ಮತ್ತು ಪ್ರಸ್ತುತ ಬೇಡಿಕೆ ಅಂತ ಇದೆ ನೋಡಿ. ಈ ರೀತಿಯಾಗಿ ಕಂಪ್ಲೀಟ್ ಇನ್ಫಾರ್ಮೇಷನ್ ಓದ ಓಪನ್ ಆಗಿದೆ ನೋಡಿ. ಅಂದರೆ ದಂಡ ಪೆನಲ್ಟಿ ಯಾವ ವರ್ಷಕ್ಕೆ ಎಷ್ಟೆಷ್ಟು, ಸರಿಯಾದ ಸಮಯದಲ್ಲಿ ನೀವು ತೆರಿಗೆ ಪಾವತಿ ಮಾಡದಿದ್ದರೆ ದಂಡ ಯಾವ್ಯಾವ ಇದೆ ಅನ್ನೋದನ್ನು ಇಲ್ಲಿ ತೋರಿಸ್ತಾ ಇದೆ ನೋಡಿ. ಯಾವ ವರ್ಷದ್ದು ಎಷ್ಟು ದಂಡ ಮೊತ್ತ ಇದೆ ಅನ್ನೋದನ್ನು ಇದೆ ನೋಡಿ. ಇಲ್ಲಿ ಈ ಪ್ರಾಪರ್ಟಿ I D number ಮತ್ತು ಪ್ರಾಪರ್ಟಿ ಓನರ್ ನೇಮು ಮತ್ತು ಪ್ರಾಪರ್ಟಿ ಸಂಖ್ಯೆ ಮತ್ತು ಬಾಕಿ ಇರುವ ಹಣ ಎಷ್ಟು, ತೆರಿಗೆ ಕಟ್ಟೋದಕ್ಕೆ ಬಾಕಿ ಉಳಿದಿರ್ತಕ್ಕಂಥದ್ದು ಎಷ್ಟು. ಅದರಲ್ಲಿ ನೀವು ಮಿನಿಮಮ್ ಅಂದರೆ ಒಂದನೇ ಕಂತಿನಲ್ಲಿ ಪಾವತಿಸಬೇಕಾದ ಒಟ್ಟು ಮೊತ್ತ ಕನಿಷ್ಠ ಐವತ್ತು, ಅಂದರೆ ಮುನ್ನೂರ ಇಪ್ಪತ್ತೇಳು ರೂಪಾಯಿಯಲ್ಲಿ ನಾನು ಎಷ್ಟು ಪಾವತಿ ಮಾಡಬಹುದು ಅಂತಂದರೆ ಒಂದುನೂರ ಅರವತ್ತ್ನಾಲ್ಕು ರೂಪಾಯಿ ಈಗ ಪಾವತಿ ಮಾಡಿದರೆ ನಡೆಯುತ್ತೆ. ನಾನು ಒಂದುನೂರ ಅರವತ್ತ್ನಾಲ್ಕು ರೂಪಾಯಿ ಪಾವತಿ ಮಾಡ್ತೇನೆ. ನೀವು ಬೇಕಾದರೆ ಅಮೌಂಟ್ ಇದ್ದರೆ ಕಂಪ್ಲೀಟಾಗಿ ಮುನ್ನೂರ ಇಪ್ಪತ್ತೇಳು ರೂಪಾಯಿ ಅಂತ ನಮ್ಗೆ ಏನು ತೋರಿಸ್ತಾ ಇದೆ, ನಿಮ್ಮಲ್ಲಿರ್ತಕ್ಕಂತಹ ನಿಮ್ಮ ಪ್ರಾಪರ್ಟಿ ಟ್ಯಾಕ್ಸ್ ಎಷ್ಟಿರುತ್ತೆ ಕಂಪ್ಲೀಟಾಗಿ ನೀವು ಆನ್ಲೈನ್ ಮುಖಾಂತರ ನೀವು ಪೇ ಮಾಡಬಹುದು. ಏನೋ ಕೊಟ್ಟಿದ್ದಾರೆ ನೋಡಿ, ಗಮನಿಸಿ. ಆಸ್ತಿ ತೆರಿಗೆಗೆ ಸಂಬಂಧಿಸಿದಂತೆ ನೀವು ಯಾವುದೇ ವ್ಯತ್ಯಾಸವನ್ನು ಕಂಡುಕೊಂಡರೆ ದಯವಿಟ್ಟು ನಮಗೆ R D P R B S K dot help help desk at Gmail dot com ಅಂತ ಇದೆ ನೋಡಿ. ಅದಕ್ಕೆ ನೀವು ಮೇಲ್ ಬರೆಯಿರಿ ಮತ್ತು ಅದನ್ನು ನಾವು ಶೀಘ್ರವಾಗಿ ಪರಿಹರಿಸುತ್ತೇವೆ ಅಂತ ಇದೆ ನೋಡಿ. ಈ ಒಂದು ಪ್ರಾಪರ್ಟಿ I ಡಿಯನ್ನು ಟ್ಯಾಕ್ಸ್ ಯಾವ ರೀತಿಯಾಗಿ ಕಟ್ತಾ ಇದ್ದೇನೆ ನೋಡಿ. ನೀವು ಕೂಡ ಈ ರೀತಿಯಾಗಿ ಕಟ್ಕೋಬೋದು ನಿಮ್ಮ ಪ್ಲಾಟಿಂದು ಅಥವಾ ನಿಮ್ಮ ಮನೆಯದು. ಇಲ್ಲಿ pay property tax with Axis ಅಂತ ಇದೆ, ಓಕೆ ಅಂತ ಮಾಡ್ಕೊಳ್ಳಿ. ಈ ರೀತಿಯಾಗಿ ನೀವು ಕೂಡ ಮಾಡಿ. ಬಂತು ನೋಡಿ ಬಿಲ್ ಡೆಸ್ಕು ಯಾವ ರೀತಿಗೆ ಬಿಲ್ಲಿಂಗ್ ಇನ್ಫಾರ್ಮೇಷನ್ ಇದೆ. ಈ ಒಂದು billing name, address, zip code ಅಂತಂದರೆ ಪೋಸ್ಟಲ್ ಕೋಡು ಎಲ್ಲ ಹಾಕಿ ಕಂಪ್ಲೀಟಾಗಿ ಹಾಕಿದ ಮೇಲೆ ನೀವು ಪೇಮೆಂಟ್ ಮಾಡೋಕ್ಕೆ credit card, debit card, net banking, wallet, U P I ಅಂದರೆ ಯು ಪಿ ಐ ಅಂದರೆ ಫೋನ್ಪೇ, ಗೂಗಲ್ ಪೇ ಮೂಲಕನೂ ಕೂಡ ಈ ಒಂದು ಆಸ್ತಿ ತೆರಿಗೆಯನ್ನು ಕಟ್ಬೋದು. ನಾನು ಒನ್ ಸಿಕ್ಸ್ಟಿ ಫೋರ್ ಮಾತ್ರ ಸೆಲೆಕ್ಟ್ ಮಾಡ್ಕೊಂಡಿದ್ದೇನೆ. ನೀವು ಕಂಪ್ಲೀಟ್ ಬೇಕಾದರೆ ನಿಮ್ದು ಎಷ್ಟು ಟ್ಯಾಕ್ಸ್ ಇದೆ ಒನ್ ಇಯರ್ದು ಕಂಪ್ಲೀಟಾಗಿ ಕಟ್ಬೋದು. ಹಿಂದಿನ ಬಾಕಿ ಉಳಿದಿದ್ದು ಕಟ್ಬೋದು, ಪ್ರೆಸೆಂಟ್ ಇರೋದನ್ನು ಕಟ್ಬೋದು. ಇದೇ ರೀತಿಯಾಗಿ ಇನ್ಫಾರ್ಮೇಟಿವ್ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. Thank you for watching.